ಸೊ ಎಣ್ಣೂರು ಕ್ರಾಸ್ ಹತ್ರ ಇರೋ ದೊಡ್ಡ ಡಿ ಮಾರ್ಟ್ ಹತ್ರ ಇದ್ದೀವಿ ಈಗ. ಸೊ ರಾಜೇಶ್ವರಿ ಹಂಗೆ. ಅಣ್ಣ, ದೊಡ್ಡ ಗುಬ್ಬಿಗೆ ಆಟೋ ಸಿಗುತ್ತಾ? ದೊಡ್ಡ ಗುಬ್ಬಿ ಅಣ್ಣ, ದೊಡ್ಡ ಗುಬ್ಬಿ ಬಸ್ ಸ್ಟಾಪ್ ಬರೋಕೆ ಹೇಳಿದರೆ ನಮ್ಮವರು ಅಲ್ಲಿ ಕಾಯ್ತಾ ಇದ್ದಾರೆ.
ದೊಡ್ಡ ಹೆಂಗನಾ? ಹಾಂ, ಲೊಕೇಶನ್ ಇದೆಯಾ?
ಹಾಂ ಹಾಂ, ಬಸ್ ಸ್ಟ್ಯಾಂಡ್ ಹೇಳಿ ಬಿಟ್ಟರೆ ಸಾಕು, ಬಸ್ ಸ್ಟ್ಯಾಂಡ್ ಬಿಟ್ಟರೆ ಸಾಕು.
ಲೊಕೇಶನ್ 250 ರೂಪಾಯಿ ಆಗುತ್ತೆ.
ಅಣ್ಣ ಏನು ಅಣ್ಣ ವಯಸ್ಸಾಗಿದೆ, ಏನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋಣ. ಎಷ್ಟು ದೂರ ಆಗುತ್ತೆ ಅಣ್ಣ ಇಲ್ಲಿಂದ?
ವಯಸ್ಸು ಕಮ್ಮಿ ಆಗಿದೆ, ನಾನು ಮಾಲ ಆಗಿದ್ದೀನಿ ನೋಡಿ. ಫಸ್ಟ್ ಬೋನಿ ನೀವೇ, ಅದಕ್ಕೆ.
ನಂದೇ ಫಸ್ಟ್ ಬಣಿ.
ಹಾಂ,
ಸರಿ ಕೊಟ್ಬಿಡ್ದೆ ಅಣ್ಣ. ಎಷ್ಟು ದೂರ ಆಗುತ್ತೆ ಅಣ್ಣ ಇಲ್ಲಿಂದ?
ಇಲ್ಲಿಂದ ಇರುತ್ತೆ ஒரு 10-12 ಕಿಲೋಮೀಟ್ರ್ ಇದೆ, 10 ಕಿಲೋಮೀಟ್ರ್ ಇದೆ.
ಇವಾಗ ಕಿಲೋಮೀಟ್ರಿಗೆ ಎಷ್ಟು ಅಣ್ಣ ಬೆಂಗಳೂರಲ್ಲಿ ರೇಟು? ನಾವು ಬಸ್ತಾ ಬಂದಿರೋದು.
ಇವಾಗ 50 ರೂಪಾಯಿ ಆಯಿತು ಮಿನಿಮಮ್.
ಏನು ಮಿನಿಮಮ್ 50 ರೂಪಾಯಿ ಆಗಿದೆಯಾ?
ಹಾಂ, 50 ರೂಪಾಯಿ. ಮೀಟ್ರ್ ಆಗಲ್ಲ ಹಣ, ಇದು ನೋಟಿಸ್ ಎಲ್ಲ ಆಯಿತು.
ಹಾಂ,
50 ರೂಪಾಯಿ.
ಮೀಟ್ರ್ ಹಾಕಲ್ಲ, ನೋಟಿಸ್ ಆಗಿದೆ. 50 ರೂಪಾಯಿ ಮಿನಿಮಮ್ ಆಗಿದೆ.
ಹಾಂ ಹಾಂ, ಮಿನಿಮಮ್. ಇವಾಗ 50 ರೂಪಾಯಿ ಇಲ್ಲಾಂದ್ರೆ RTO ಹಿಡಿದಾರೆ 15,000 ರೂಪಾಯಿ ಫೈನು ಮೀಟ್ರಿಗೆ.
ಅಷ್ಟು ದುಡ್ಡು ಕೊಡು. ಹಾಂ, ಓ ಈಗ ಅಲ್ಲಿ ನನ್ನ ಹತ್ರ ಕಾಸಿಲ್ಲ, ಅಲ್ಲಿ ನಮ್ಮವ್ರು ಇದ್ದಾರೆ, ಇಸ್ಕೊಡ್ತೀನಿ, ಕರ್ಕೊಂಡು ಹೋಗ್ತೀಯಾ?
ಹಾಂ, 250.
ಹಾಂ, 250 ಕೊಡ್ತೀನಿ.
250. ಹಾಂ,
ಒಂದು ನಿಮಿಷ, ಯಾಕೆಂದರೆ ಈ ನಂಬರ್ ಬರ್ತಾ ಇದ್ದೀನಿ ಅಂತ ಅವ್ರ ಕಡೆ ಮೆಸೇಜ್ ಕೊಡ್ತೀನಿ. ನಿಮ್ಮ ಹೆಸ್ರೇನು ಅಣ್ಣ? ಸ್ವಾಮಿ, ನಿಮ್ಮ ಹೆಸ್ರೇನು?
ಸುರೇಶ್.
ಸುರೇಶ. ಒಂದು ನಿಮಿಷ, ಅವ್ರಿಗೆ ಹೇಳ್ಬಿಡ್ತೀನಿ ಈ ಗಾಡಿ ಬರ್ತಾ ಇದೀನಿ ಅಂತ.